ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತೀಯರು ಎಷ್ಟು ಒಂದು ಥರ ಅದೃಷ್ಟವಂತರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು ನಿಮಗೆ. ಈಗ ನಮ್ಮ ದೇಶಕ್ಕೆ ಒಂದು 150 ವರ್ಷ ಆಗಿರ್ಬೋದು ಬ್ರಿಟಿಷರು ನಮ್ಮನ್ನು ಆಳ್ತಾ ಇರ್ಬೋದು. ಆದರೆ ಅದಕ್ಕೆ ನಾವು ಒಂದು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸೇರಿ ನಮ್ಮ ದೇಶದ ಜನ ಎಲ್ಲ ಒಗ್ಗಟ್ಟಾಗಿ ಸೇರಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು. ನಮ್ಮ ದೇಶ ನಮ್ಮ ಸ್ವಾತಂತ್ರ್ಯ ಬೇಕೇ ಬೇಕು ಅಂತ ನಮಗೋಸ್ಕರ ತಂದು ಕೊಟ್ಟರು. ಆದರೆ ಕೆಲವು ದೇಶಗಳಲ್ಲಿ ಆ ರೀತಿ ಮಾಡುವಂಥ ಜನ ಇರಲೇ ಇಲ್ಲ. ಈಗಲೂ ಸಹ ಅವರ ಒರಿಜಿನಲ್ ಅಂತಂದರೆ ಮೊದಲ ಜನಾಂಗಗಳು ನಶಿಸಿ ಹೋಗುವಂತಹ ಆ ದಿಟ್ಟಿನಲ್ಲಿ ಸಾಗುತ್ತಿವೆ. ಅದಕ್ಕೆ ಉದಾಹರಣೆಯಾಗಿ ಆಸ್ಟ್ರೇಲಿಯಾ, ಅಲ್ಲಿ ಆಬರ್ಜಿನೀಸ್ ಅಂತ ಮೊದಲು ಇದ್ದರು. ಅವರ ಮೇಲೂ ಕೂಡ ಬ್ರಿಟಿಷ್ ಅವರು ಆಕ್ರಮಣ ಮಾಡಿ ಅವರನ್ನು ವಶಪಡಿಸ್ಕೊಳ್ತಾ ಹೋದರು. ಆದರೆ ಈಗ ಹೇಗಾಗಿದೆ ಅಂದರೆ, ಅಲ್ಲಿಯ ಮೊದಲ ಜನಾಂಗ ಮೊದಲಿದ್ದಿದ್ದ ಆಬರ್ಜಿನೀಸು ಇವಾಗ ಒಂದು ಅವರನ್ನು ಲೈಕ್ ಮೈನಾರಿಟೀಸಲ್ಲಿ ಕನ್ಸಿಡರ್ ಮಾಡ್ತಾರೆ. ಆ ರೀತಿಯಾಗಿದೆ ಅಲ್ಲಿ. ಅದನ್ನು ನೋಡಿದಾಗ ನನಗೆ ತುಂಬಾ ದುಃಖ ಆಯಿತು. ಅಲ್ಲಿರುವ ಒಂದು ನೇಟಿವ್ ಪೀಪಲ್ ಅಂದರೆ ಮೊದಲ ಜನಾಂಗ, ಮುಂಚೆ ಇದ್ದಿದ್ದ ಜನಾಂಗನೇ ಇಲ್ದಂಗೆ ಆಗೋಗ್ಬಿಟ್ಟಿದೆಯಲ್ಲ. ಆದರೆ ನಾವೆಷ್ಟು ಅದೃಷ್ಟವಂತರಲ್ವ, ನಮಗೋಸ್ಕರ ಅಂದರೆ ನಾವು ಇರಲಿಲ್ಲ, ಆದರೆ ನಾವು ನಮ್ಮ ದೇಶ ನಮಗೆ ಬೇಕು ಅಂತ ಹೋರಾಟ ಮಾಡಿ ನಮ್ಮ ದೇಶದ ಬಹಳಷ್ಟು ಜನ ಅವರ ಪ್ರಾಣಗಳನ್ನು ತೆತ್ತು ನಮಗೋಸ್ಕರ ಈ ದೇಶವನ್ನು ನಮಗೆ ಒಂದು ಸ್ವತಂತ್ರವಾಗಿಸಿದ್ದಾರೆ. ಇದು ಒಂದು ಸಂತೋಷದ ವಿಷಯ ಅಲ್ವಾ? ಸಂತೋಷ ಅಲ್ಲ, ತುಂಬಾ ನಾವು ಒಂದು ಗರ್ವ ಪಡಬೇಕಾಗಿರುವಂತಹ ವಿಷಯ. ಯಾಕೆ ಅಂತಂದರೆ, ಈಗ ಅಲ್ಲಿ ನಾವು ಆಸ್ಟ್ರೇಲಿಯಾಗೆ ಹೋದಾಗ ನೀವು ನೋಡಿದಾಗ ಅಲ್ಲಿ ಅನಿಸುತ್ತೆ, ಇಲ್ಲಿರೋ ಜನ ಎಲ್ಲ ಎಷ್ಟು ಬೆಳ್ಳಕ್ಕೆ, ಏನು ಇವರೆಲ್ಲರೂ ಬ್ರಿಟಿಷ್ ಅವ್ರ ಥರನೇ, ಮತ್ತು ಎಷ್ಟು ಬೆಳ್ಳಕ್ಕಿದ್ದಾರೆ ಇವರೆಲ್ಲ. ಆದರೆ ಅಲ್ಲಿ ಒರಿಜಿನಲ್ ಆಗಿದ್ದಿದ್ದು ಕಪ್ಪು ಜನಾಂಗ, ಮತ್ತು ದಪ್ಪಕ್ಕೆ ಉದ್ದಕ್ಕೆ ಇರುವಂತಹ. ನಾನು ಕಲರ್ ಬಗ್ಗೆ ಯಾಕೆ ಅದು ನಾನೇನು ಒಂದು ರೇಸಿಸಮ್ ಮಾಡ್ತಿದ್ದೀನಿ ಅಂತಲ್ಲ, ಎಕ್ಸ್ಪ್ಲೈನ್ ಮಾಡುವಾಗ ಹೇಳ್ತಾ ಇದ್ದೀನಿ. ಅಲ್ಲಿ ಇವಾಗ ನೀವು ಎಲ್ಲಿ ನೋಡಿದ್ರೂ ಬ್ರಿಟಿಷ್ ಅವ್ರದ್ದೇ ಇರೋದು. ಅಲ್ಲಿ ಒಂದು ನೀವು ನೋಟ್ಸ್ಗಳನ್ನ ತಗೊಳ್ಳಿ, ಅಲ್ಲೂ ಕ್ವೀನ್ ವಿಕ್ಟೋರಿಯಾದೇ ಇದೆ ಫೋಟೋಸು. ಆದರೆ ನಮ್ಮ ದೇಶದ ನೋಟ್ಗಳಲ್ಲಿ ತಗೊಳ್ಳಿ, ನಮ್ಮ ಗಾಂಧೀಜಿ ಇದ್ದಾರೆ.
ಆಮೇಲೆ ನಮ್ಮ ದೇಶದಲ್ಲಿ ನಮ್ಮದು ಅಂತ ಎಲ್ಲ ಕಡೆನೂ ನಮ್ಮದೇ ಒಂದು ಬಾವುಟ ಇದೆ. ಅವ್ರ ಬಾವುಟ ನೋಡಿ ಬ್ರಿಟಿಷ್ ಅವ್ರ ಬಾವುಟಕ್ಕೆ ತುಂಬ ಕ್ಲೋಸ್ ಆಗಿದೆ. ಮತ್ತು ಅವ್ರು ಈಗಲೂ ಕೂಡ ಕಿಂಗ್ ಚಾರ್ಲ್ಸ್ನನ್ನು ಅವರು ಸುಪ್ರೀಂ ಅಥಾರಿಟಿ ಅಂತ ತಿಳ್ಕೊಂಡಿದ್ದಾರಂತೆ. ಇದೆಲ್ಲ ನನಗೆ ತುಂಬ ಒಂದು ಅಚ್ಚರಿ ಮತ್ತು ದುಃಖವನ್ನು ಕೂಡ ಮೂಡಿಸ್ತು. ಅಲ್ಲಿರೋ ಜನಾಂಗನೇ ಇಲ್ದಂಗೆ ಮಾಡಿಬಿಟ್ಟಿದಾರಲ್ಲಪ್ಪ ಎಂಥವರು. ಈಗ ಅಲ್ಲಿರೋ ಜನಾಂಗನೇ ಬ್ರಿಟಿಷ್ ಜನಾಂಗ, ಚೈನೀಸು, ಜಾಪ್ನೀಸು, ಬೇರೆ ಬೇರೆ ದೇಶಗಳಿಂದಾನೇ ಜಾಸ್ತಿ ಇದ್ದಾರೆ. ಅಲ್ಲಿ ಜನಾಂಗನೇ ಅವರಿಂದ ತುಂಬಿಕೊಂಡಿದೆ, ಅವರ ಒರಿಜಿನ್ಯಾಲಿಟಿನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ಅಂತ ತುಂಬಾ ದುಃಖ ಆಯಿತು. ಸ್ವಲ್ಪ ಜನ ಇದ್ದರೆ ಬೇರೆ ದೇಶದವರು ಪರವಾಗಿಲ್ಲ, ಬಟ್ ಮೆಜಾರಿಟಿನೇ ಅವರಿದ್ದು ಒರಿಜಿನ್ಯಾಲಿಟಿನೇ ತುಂಬ ಕಡಿಮೆ ಆಗೋದ್ರೆ ಆ ದೇಶದ ಒಂದು ಒರಿಜಿನ್ಯಾಲಿಟಿ ಏನಾಗತ್ತೆ? ಅಲ್ಲಿರುವ ನಾನು ಹೇಳ್ತಾ ಇದ್ನಲ್ಲ ಆಬರ್ಜಿನೀಸ್ ಅಂತ, ಅವರನ್ನು ನೀವು ಗಮನಿಸಿದಾಗ ಅವ್ರಿಗೆ ಎಜುಕೇಷನ್ ಅನ್ನೋದು ತುಂಬಾ ಕಡಿಮೆ. ಅವ್ರು ಎಜುಕೇಟೆಡು ಅಲ್ಲ, ಅವರೆಲ್ಲ ತುಂಬ ಕೆಳವರ್ಗದ ಒಂದು ಉದ್ಯೋಗಗಳನ್ನು ಮಾಡಿಕೊಂಡು ಕೆಲಸದವರಾಗಿ ಆ ಥರನೇ ಇದ್ದಾರೆ ಅಂತ ಅನ್ನಿಸ್ತು ನನಗೆ. ಯಾಕೋ ಏನೋ ತುಂಬಾ ಬೇಜಾರಾಯಿತು ಅಲ್ಲಿರುವ ಜನಗಳನ್ನು ನೋಡಿ. ಅಂದರೆ ಅಲ್ಲಿರುವ ಒಂದು ರೂಲಿಂಗ್ ಅಂದರೆ ನಾನು ಹೇಳ್ತಾ ಇರೋದು ಅಲ್ಲಿ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಖಂಡಿತ ಹೇಳ್ತಾ ಇಲ್ಲ. ಆದರೆ ಅವರ ಒರಿಜಿನಾಲಿಟಿನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ಆಸ್ಟ್ರೇಲಿಯಾಗೆ ಅಂತಂದರೆ ತುಂಬ ದುಃಖ ಆಯಿತು. ಇಲ್ಲಿ ನಾವೆಲ್ಲ ಹೇಳ್ಬೋದು, ನಾವು ಇಂಡಿಯನ್ಸ್ ಅಂದರೆ ಇಂಡಿಯಾದಲ್ಲೇ ಇರುವಂತಹ, ನಾವು ಇಲ್ಲೇ ಹುಟ್ಟಿ ಬೆಳೆದ ಜನಾಂಗದ ಮುಂದಿನ ಜನಾಂಗ ನಾವು. ಆದರೆ ಅಲ್ಲಿ ಆಸ್ಟ್ರೇಲಿಯನ್ಸ್ ಅಂತ ಹೇಳ್ಕೊಂಡ್ರೆ ಅವರು ಒಂದು ಬ್ರಿಟಿಷ್ ಆರಿಜಿನ್ ಇರ್ತಾರೆ, ಇಂಡಿಯನ್ ಆರಿಜಿನ್ ಇರ್ತಾರೆ, ಇಲ್ಲಾಂದರೆ ಚೈನೀಸು, ಜಾಪ್ನೀಸು ಈ ಥರ ಬೇರೆ ದೇಶದವರೇ ಆಗಿರ್ತಾರೆ, ಅಂಥವರೇ ಹೆಚ್ಚಾಗಿ ಕಾಣ್ತಾರೆ. ಆಗ ನಾನು ಅಂದ್ಕೊಂಡೆ, ನಾವೆಲ್ಲ ತುಂಬ ಅದೃಷ್ಟವಂತರು, ನಮ್ಮ ದೇಶದ ಜನರು ಆಗ ತುಂಬಾ ಕಷ್ಟಪಟ್ಟು ನಮ್ಮನ್ನೆಲ್ಲ ಒಂದು ಬ್ರಿಟಿಷ್ ಅವರ ಕೈಗಳಿಂದ ಒಂದು ಬಿಡುಗಡೆಯನ್ನು ಮಾಡಿಸಿದ್ದಾರೆ. ಮತ್ತು ನಮ್ಮ ದೇಶದ ಜನಾಂಗ ಆಗಿನ ಜನಾಂಗ ನಮಗೆ ಸ್ವತಂತ್ರ ಅನ್ನೋದು ತುಂಬ ಮುಖ್ಯ ಅಂತ ತಿಳ್ಕೊಂಡ್ರು. ಆದರೆ ಈಗ ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಪಾಪ ಅವರಿಗೆ ಒಂದು ಪ್ರಾಣಿಗಳ ರೀತಿ ಇದ್ರಂತೆ. ಅಂಥವರನ್ನು ಒಂದು ತುಂಬ ಕೊಂದು ಕೊಂದು, ನಮ್ಮಲ್ಲಿ ಕೊಂದಿಲ್ಲ ಅಂತಲ್ಲ, ಅಲ್ಲೂ ಕೊಂದಿದ್ದಾರೆ. ಅಲ್ಲಿ ಒಂದು ಜನಾಂಗ ಒಂದು ನಮಗೆ ಪಾಪ್ಯುಲೇಷನ್ ಜಾಸ್ತಿ ಇತ್ತು ಅಂತ ಹೇಳ್ಬೋದು, ಮತ್ತು ನಮಗೆ ನಾಲೆಡ್ಜ್ ಕೂಡ ಇತ್ತು. ಬಟ್ ಇಲ್ಲಿರುವಂತಹ ಜನಾಂಗಕ್ಕೆ, ಆಬರ್ಜಿನೀಸ್ ಜನಾಂಗಕ್ಕೆ ಸ್ವತಂತ್ರ ಅನ್ನೋದು ಅವರಿಗೆ ಕಾನ್ಸೆಪ್ಟೇ ಇರಲಿಲ್ವಂತೆ. ಅವರಿಗೆ ನನ್ನ ನೆಲ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಅವರು ಪ್ರಾಣಿಗಳ ರೀತಿಯೇ ಇದ್ದಿದ್ದಂತೆ. ಅಂಥವರನ್ನು ಸಾವಿರಗಟ್ಟಲೆ ಜನಗಳನ್ನು ಕೊಂದು ಬ್ರಿಟಿಷ್ ಅವರು ಇಲ್ಲಿ ಅವರ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸ್ಕೊಂಡ್ರು. ಇಷ್ಟು ಹೇಳುತ್ತಾ ನಾವೆಲ್ಲ ಸಂತೋಷ ಪಡಬೇಕಾಗಿರುವಂತಹ ವಿಷಯ, ನಾವು ಸ್ವತಂತ್ರರಾಗಿ ನಮ್ಮ ದೇಶವನ್ನು ನಾವೇ ಇಟ್ಕೊಂಡು ನಾವೇ ಈಗಲೂ ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ನಾವೆಲ್ಲ ತುಂಬ ಅದೃಷ್ಟವಂತರು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಮಸ್ತೆ, ಮತ್ತೆ ಭೇಟಿಯಾಗೋಣ.